ಅಮ್ಮನ್ನ ಈ ಥರ ಮಾಡ್ಬಿಟ್ಟಲ್ಲ ನೀನು. ನಿಜವಾಗ್ಲೂ ಯಪ್ಪ, ನಿನ್ನ ಮನುಷ್ಯನ. ಹಲೋ,
ಹೇಳಿ.
ಯೋಗೀಶ್ ಅವರಾ?
ಹೌದು.
ಅಪ್ಪ, ನಿನ್ ದೇವ್ರು ಅದು ಎಷ್ಟು ಜನ್ಮ ಎತ್ತರು ನಿಂಗೆ ಇದನ್ನೇ ಕೊಡ್ಲಿ ಕಣೋ. ಆ ಅಮ್ಮನ್ನ ಈ ಥರ ಮಾಡ್ಬಿಟ್ಟಲ್ಲ ನೀನು. ಹಾಂ, ಅದೇಪ್ಪ, ನೆನ್ನೆ ಅದೆಲ್ಲ ಕಟ್ ಮಾಡಿದ್ರಲ್ಲ ಕತ್ರಿ ತಗೊಂಡು ಅವ ಅಮ್ಮನ ಅಲ್ಲವ, ಇವತ್ತು ಆ ಸ್ವಾಮಿ ಮುಂದೆ ನಿಲ್ಸಿದೀಯಾ.
ಯಾವ ಮುನ್ನಮ್ಮ? ಹೌದು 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 ಹೌದಮ್ಮ.
ನಿಜ ನಿನ್ನ ಏನು ಹೆಂಗೆ ಕೊಂಡಾಡಬೇಕೋ ಇಲ್ಲ ಹೆಂಗೆ ಹೊಗಳ್ಬೇಕೋ ಇಲ್ಲ ಹೆಂಗೆ ಆಶೀರ್ವಾದ ಮಾಡಬೇಕೋ ಅಂತ ಗೊತ್ತಿಲ್ಲ ಕಣ ಯೋಗೀಶ್.
Thanks, thanks.
ನಿಜವಾಗ್ಲೂ ಯಪ್ಪ, ನಿನ್ನ ಮನುಷ್ಯನೋ ದೇವ್ರೋ ನಮ್ಗೆ ಅದು ಗೊತ್ತಾಗ್ತಿಲ್ಲ ಹೋಗಂತ.
ನಮ್ಮ ನಾನು ನಿಮ್ಮಂಗೆ ಮನುಷ್ಯ.
ಯಪ್ಪ ಶಿವ, ಯಮ್ಮನ್ ನೋಡಿದ್ರೆ ಮುಟ್ಟಕ್ಕೆ ಮುಟ್ತಿದೀಯಲ್ಲ ನೀನು ಅನ್ನೋಷ್ಟು ನಮಗೆ ಭಯ ಆಗ್ತಿತ್ತು.
ಹ್ಞೂ
ಇವತ್ತು ಆ ಯಮ್ಮನ ಒಳ್ಳೆ ಅಫಿಷಿಯಲ್ ಮಾಡಿ ನಿಲ್ಸಿದೀಯಲ್ಲ ನೀನು.
ಆಮ್ಮ.
ನಿಂಗಪ್ಪ ಇರೋವೆರಡು ಮಕ್ಳನ್ನ ದೇವ್ರು ನಿನ್ನ ಸಂಸಾರ ಉದ್ಧಾರವಾಗಿ ಬದುಕಿಸ್ಲಿ ಕಣ ಯೋಗೀಶ್.
Thanks ಅಮ್ಮ, thanks ಅಮ್ಮ. ಎಲ್ಲಿಂದ ಮಾತಾಡ್ತಿದ್ದೀರಮ್ಮ?
ನಿಂಗೆ ಆರೋಗ್ಯ ಆಯುಸ್ಸು ಎಲ್ಲ ಕೊಡ್ಲಪ್ಪ. ಶುಕ್ರವಾರ ಹೇಳ್ತಿದ್ದೀನಿ, ಎಲ್ಲ ಆರೋಗ್ಯ ಆಯುಸ್ಸು ತುಂಬ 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 ಕೊಟ್ಬಿಡ್ಲ ಭಗವಂತ ನಿನಗೆ.
ಆಮ್ಮ. Thanks ಅಮ್ಮ, thanks ಅಮ್ಮ, thanks.
ಯಪ್ಪ ಯಪ್ಪ, ನಿಜವಾಗ್ಲೂ ಇವಾಗ ನೋಡಿದೆ ಫೇಸ್ಬುಕ್ಕಲ್ಲಿ, ನಿನ್ನೆ ನೋಡಿದ ರೀತಿಗೂ ಈಗ ಮಾಡಿರೋ ರೀತಿಗೂ ಯಪ್ಪ ಯಪ್ಪ,
ಹಾಂ ಹಾಂ. Thanks.
ಎಲ್ಲೆಲ್ಲಿ ತಾಯಿ ಮಕ್ಳನ್ನ ಸೇರಿಸ್ತೀಯಾ, ಅದು ಎಂತೆಂಥರ್ನ, ಅದು ಒಂದು ನಾಯಿನೂ ಬಿಡಲ್ವಲ್ಲ ಪುಣ್ಯಾತ್ಮ, ಒಂದು ಬೆಕ್ಕೂ ಬಿಡಲ್ಲ, ಒಂದು ನಾಯಿನೂ ಬಿಡಲ್ಲ, ತಂದು ಕೊಟ್ಟರೆ ತಗೋ ಅದನ್ನು ಸಾಕ್ತೀಯ.
<laughs>
ನಾರಾಯಣ ಯಪ್ಪ, ಹೆಂಗೆ ಹೇಳ್ಬೇಕು ನಿಂಗೆ. ಆ ಶನೇಶ್ವರ ನಿನಗೆ ಆರೋಗ್ಯ ಆಯುಸ್ಸು, ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡ್ತಿ, ನಿನ್ನ ಅಪ್ಪ ಅಮ್ಮ ಎಲ್ಲರಿಗೂ ಕೊಟ್ಬಿಡ್ಲಪ್ಪ, ನಮಗೂ ಸೇರಿ.
Thanks ಅಮ್ಮ, thanks. ಯಾವ ಊರಿಂದ ಮಾತಾಡ್ತಿದ್ದೀರಮ್ಮ?
ಹೌದು, ಹೇಳಿದ್ನಲ್ಲಪ್ಪ, 8ನೇ ಮೈಲಿ ಹೋಟ್ಲು ಮಾಡ್ತಿದ್ದೀನಿ ಅಂತ ಅವತ್ತೊಂದಿನ ಮಾಡಿದ್ದೆ.
ಹಾಂ, ಓಕೆ ಓಕೆ. ಬನ್ನಿ ಬನ್ನಿ ಬನ್ನಿಮ್ಮ, ಬನ್ನಿಮ್ಮ, ಆಶ್ರಮಕ್ಕೆ ಬನ್ನಿಮ್ಮ.
ಹಾಂ, ನೀನು ಅವತ್ತು ಆ ಸಂದಿಲೆಲ್ಲ ಹೋದಲ್ಲಪ್ಪ, ಹೋಗ್ಬೇಡ ಕಣಪ್ಪ ಹಂಗೆ ಅಂತ ನಾನು ಹೇಳಿದ್ನಲ್ಲ ನಿಂಗೆ.
ಹ್ಞೂ.
ಅದೆಲ್ಲೋ ಯಪ್ಪನ ಕರ್ಕೊಂಬರಕ್ಕೆ ಹೋದಲ್ಲ
ಹೌದು ಹೌದಮ್ಮ, ಹೌದಮ್ಮ.
ಭಾಳ ಬಂದಲ್ಲಿ.
ಹ್ಞೂ.
ಹ್ಞೂ, ಆವತ್ತು ನಾನು ಫೋನ್ ಮಾಡಿ ಹೇಳಿದ್ದೆ, ಹೋಗ್ಬೇಡ ಕಣಪ್ಪ ನೀನು ಹಂಗೆ 10 ಜನಕ್ಕೆ ಬೇಕಾದವನು ಅಂತ. ಇವತ್ತು ನಾನು ಆ ಯಮ್ಮನ ನೋಡ್ತಿದ್ದಂಗೆ ನಿಜ ಮೈ ಕೂದಲೆಲ್ಲ ಜುಮ್ ಅಂದ್ಬಿಡ್ತು ಹೋಗಕ್ಕೆ.
ಹಾಂ. Thanks ಅಮ್ಮ, thanks ಅಮ್ಮ. ಹ್ಞೂ, thanks ಅಮ್ಮ. ಒಳ್ಳೇದಾಗಲಿಮ್ಮ, ಬನ್ನಿಮ್ಮ. ಓಕೆ ಅಮ್ಮ, ನಮಸ್ಕಾರಮ್ಮ.
ಓಕೆಪ್ಪ, ಓಕೆ.
ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ತೆ.
ನಿಂಗೂ ಕೂಡ ಕಣಪ್ಪ, ನಿನಗೆ ನಿನ್ನ ಮಕ್ಕಳಿಗೆ ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಪ್ಪ Shiva.
thanks ಅಮ್ಮ, thanks ಅಮ್ಮ, thanks. ನಮಸ್ತೆ.